Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾನು ಮಧ್ಯಾಹ್ನ ಲಂಚ್ಗೆ ಹೀರೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಇವಾಗ 2 ಹೀರೆಕಾಯಿ ತೊಗೊಂಡಿದ್ದೇನೆ ನಾನು. ಅದನ್ನು ಆಲ್ರೆಡಿ ಕಟ್ ಮಾಡಿ ಇಟ್ಟಿದ್ದೇನೆ ನೋಡಿ. ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ಇವಾಗ ಇದನ್ನು ಬೇಯಿಸ್ಕೊಳ್ಬೇಕು. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅನ್ನದ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ, ಯಾವುದ್ರ ಜೊತೆ ಆದರೂ ತಿನ್ಬೋದು. ಇದು ನಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಉಡುಪಿ ಮಂಗಳೂರು ಸೈಡಲ್ಲಿ ಹೀರೆಕಾಯಿ ಚಟ್ನಿ ಡಿಫ್ರೆಂಟಾಗಿ ಮಾಡ್ತಾರೆ. ಅದನ್ನ ಹೇಗೆ ಮಾಡ್ತಾರೆ ಅಂತ ನಾನು ತೋರಿಸ್ಕೊಡ್ತೇನೆ. ಇವಾಗ ಬನ್ನಿ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈಗ ಹೀರೆಕಾಯಿ ಬೇಯಿಸ್ಕೊಂಡು ರೆಡಿಯಾಗಿದೆ. ಇವಾಗ ಇದ್ರ ಜೊತೆ ರುಬ್ಕೊಳ್ಳಿಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಏನೆಲ್ಲ ಹಾಕಬೇಕು ಅಂದರೆ 1ರಿಂದ 1.5 ಸ್ಪೂನ್ ಉದ್ದಿನಬೇಳೆ ಹಾಕಿ, ಇಷ್ಟು ಉದ್ದಿನಬೇಳೆ, ಮತ್ತೊಂದು 2-3 ಕೆಂಪು ಮೆಣಸಿನ್ಕಾಯಿ. ಇದು ಖಾರಕ್ಕೆ, ಖಾರ ನೋಡ್ಕೊಂಡು ಹಾಕಿ. ನಿಮಗೆ ಖಾರ ಜಾಸ್ತಿ ಬೇಕೆಂದರೆ ಜಾಸ್ತಿ ಹಾಕ್ಬೋದು. ನಾವು ಖಾರ ಕಮ್ಮಿ, ಅದರಿಂದ 3 ಹಾಕ್ತಾ ಇದ್ದೇನೆ. ಮತ್ತು ಒಂದು ಚೂರು ಹಿಂಗೆ ಹಾಕಬೇಕು. ಇದು ನಮ್ಮದು ಗಟ್ಟಿ ಹಿಂಗಂತ ಉಡುಪಿಯಲ್ಲಿ ಸಿಗುತ್ತೆ ನಮಗಿದು. ನಿಮ್ಮ ಹತ್ರ ಪೌಡ್ರ್ ಹಿಂಗಿದ್ರೆ ಅದನ್ನು ಕೂಡ ಹಾಕ್ಬೋದು. ಇದರೊಂದು ಪೀಸ್ ಹಾಕಿ, ಇದು ಹಾಕಿ ಒಂದು ಸ್ವಲ್ಪ ಇದಕ್ಕೆ ಆಯಿಲ್ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ಬೇಕೀಗ. ಈಗ ಇದು ಫ್ರೈ ಆಗಿದೆ ನೋಡಿ, ಉದ್ದಿನ ಬೇಳೆ ಎಲ್ಲ ಕೆಂಪು ಕಲರಿಗೆ ಬಂದಿದೆ. ಮತ್ತು ನಿಮಗೆ ಸ್ಮೆಲ್, ಉದ್ದಿನ ಬೇಳೆದು ಸ್ಮೆಲ್ ಬರಲಿಕ್ಕೆ ಶುರುವಾಗುತ್ತೆ. ಆಗ ಇದು ಆಗಿದೆ ಅಂತ ಗೊತ್ತಾಗುತ್ತೆ. ಈಗ ಇದನ್ನು ಆಫ್ ಮಾಡಿ. ನೋಡಿ, ಈಗ ಮಸಾಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದನ್ನು ಇದಕ್ಕೆ ಮಿಕ್ಸಿಯಲ್ಲಿ ಹಾಕಿ, ಮತ್ತು ನಾವು ಬೇಯಿಸಿ ಇಟ್ಕೊಂಡಿದ್ದೇವಲ್ವ ಹೀರೆಕಾಯಿ, ಅದನ್ನು ಕೂಡ ಮಿಕ್ಸಿಯಲ್ಲಿ ಹಾಕ್ಬೇಕೀಗ. ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಇದಕ್ಕೊಂದು 2ರಿಂದ 3 ಸ್ಪೂನು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಮತ್ತು ಒಂದು ಸ್ವಲ್ಪ ಉಪ್ಪು ರುಚಿಗೆ, ಮತ್ತು ನೋಡ್ಕೊಂಡು ಹಾಕಿ. ಒಂದು ಅರ್ಧ ಸ್ಪೂನ್ ಹಾಕ್ತಾ ಇದ್ದೇನೆ. ಮತ್ತು ಒಂದು ಸ್ವಲ್ಪ ಅರಿಶಿನ, ಇಷ್ಟೇ, ಒಂದು ಸ್ವಲ್ಪ ಅರಿಶಿನ, ಮತ್ತು ಒಂದು ಸಣ್ಣ ತುಂಡು ಬೆಲ್ಲ, ಮತ್ತು ಒಂದು ಚಿಕ್ಕ ಪೀಸು ಹುಳಿ, ಹುಣಸೆ ಹುಳಿ. ನಿಮಗೆ ಬೆಲ್ಲ ಬೇಕಿದ್ರೆ ಆಪ್ಷನ್ ಹಾಕ್ಕೊಳ್ಳಿ, ಆದರೆ ಉಪ್ಪು ಹುಳಿ ಸಿಹಿ ಎಲ್ಲ ಇದ್ರೇ ಚೆನ್ನಾಗಿರೋದು. ಈಗ ಇದನ್ನೆಲ್ಲ ನಾವು ಮಿಕ್ಸಿ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಚಟ್ನಿ ರುಬ್ಕೊಂಡು ರೆಡಿಯಾಗಿದೆ. ನೀವು ಇದಕ್ಕೆ ಬೇಕಾದರೆ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು, ಕೆಂಪು ಮೆಣಸಿನ್ಕಾಯಿ ಹಾಕಬೇಕು ಅಂತೇನಿಲ್ಲ. ಮತ್ತು ಇದನ್ನು ತುಂಬ ನೈಸಾಗಿ ರುಬ್ಕೊಳ್ಬೇಡಿ, ಸ್ವಲ್ಪ ತರಿ ತರಿಯಾಗಿ ಇರಬೇಕಿದು. ಅದಕ್ಕೆ ಈಗ ಒಂದು ಒಗ್ಗರಣೆ ಮಾಡ್ತೀನಿ. ಇವಾಗ ನೋಡಿ, ಒಗ್ಗರಣೆಗೆ ಇಟ್ಟಿದ್ದೇನೆ. 1ರಿಂದ 1.5 ಸ್ಪೂನು ಎಣ್ಣೆ ಇಟ್ಟಿದ್ದೇನೆ. ನಾವು ಹೆಚ್ಚಾಗಿ ತೆಂಗಿನಕಾಯಿ ಎಣ್ಣೆಯಲ್ಲಿ ಒಗ್ಗರಣೆ ಮಾಡೋದು. ನೀವು ಯಾವುದ್ರ ಎಣ್ಣೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಇದಕ್ಕೆ 1 ಸ್ಪೂನು ಸಾಸಿವೆ ಹಾಕಿ, ಮತ್ತೊಂದು ಅರ್ಧ ಸ್ಪೂನು ಜೀರಿಗೆ ಹಾಕಿ, ಮತ್ತೊಂದು ಅರ್ಧ ಸ್ಪೂನು ಉದ್ದಿನಬೇಳೆ ಹಾಕಿ. ಜೀರಿಗೆ ನಿಮಗೆ ಆಪ್ಷನ್ನು, ಬೇಕಾದರೆ ಹಾಕ್ಕೊಳ್ಬೋದು.
ಇದು ನಿಮಗೆ ಅನ್ನದ ಜೊತೆ ಮತ್ತು ಚಪಾತಿ ಜೊತೆ, ದೋಸೆ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ಇದರಲ್ಲಿ ಊಟ ಮಾಡಿದರೆ ನಿಮಗೆ ಬೇರೆ ಏನು ಬೇಕು ಅಂತ ಅನ್ಸಲ್ಲ. ಸಾಂಬಾರೆಲ್ಲ ಈಸಿಯಾಗಿ ಕೂಡ ಮಾಡ್ಬೋದು. ಹೀರೆಕಾಯಿ ಒಂದು 5 ನಿಮಿಷ 10 ನಿಮಿಷ ಬೇಯಿಸ್ಕೊಳ್ಳಿಕ್ಕೆ, ಮತ್ತು ಇದು ಮಾಡಲಿಕ್ಕೆ ಒಂದು 5-10 ನಿಮಿಷ, ಒಂದು 10ರಿಂದ 15 ನಿಮಿಷದಲ್ಲಿ ಫುಲ್ಲು ರೆಡಿಯಾಗಿ ಹೋಗುತ್ತೆ. ಯಾರಾದರೂ ಬಂದರು ಮನೆಗೆ ಅಂದರೆ ಒಂದು ಹೀರೆಕಾಯಿ ಇದ್ದರೆ ಸಡನ್ನಾಗಿ ಚಟ್ನಿ ಮಾಡ್ಬೋದು. ಈಗ ಒಗ್ಗರಣೆ ಆಗ್ತಾ ಇದೆ, ಈಗ ಒಗ್ಗರಣೆ ಹಾಕ್ತೇನೆ ನಾನು ಅದಕ್ಕೆ. ನೀವು ಒಗ್ಗರಣೆ ಬೇಕಾದರೆ ಇನ್ನೂ ಸ್ವಲ್ಪ ಹಿಂಗೆ ಹಾಕ್ಕೊಳ್ಬೋದು. ನೋಡಿ, ಒಗ್ಗರಣೆ ಆಯಿತು, ರುಚಿ ರುಚಿಯಾದ. ನೀವು ಕಬ್ಬಿಣದ ಚಮಟಲೆ ಒಗ್ಗರಣೆ ಹಾಕಿ ಜಾಸ್ತಿ, ಯಾಕೆಂದರೆ ಕಬ್ಬಿಣಾಂಶ ಸ್ವಲ್ಪ ಬಾಡಿಗೆ ಹೋಗುತ್ತೆ ಆಗ. ನೋಡಿ ಫ್ರೆಂಡ್ಸ್, ರುಚಿಯಾದ ಹೀರೆಕಾಯಿ ಚಟ್ನಿ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ತೊಗೊಂಡು ಮತ್ತೆ ಬರ್ತೀನಿ. Bye friends.